ಇದು 5ನೇ ಬಾರಿ ನಮ್ಮ ಅಪ್ಪಾಜಿಯವರು ನಾಮಿನೇಷನ್ ಮಾಡ್ತಾ ಇದ್ದಾರೆ. ಕಳೆದ 20 ವರ್ಷದಿಂದ ಹುಬ್ಳಿ ಧಾರವಾಡ ಜನತೆ ಮತ್ತು ನಮ್ಮ ಕಾರ್ಯಕರ್ತರು ತುಂಬ ಪ್ರೀತಿ ಸಹಕಾರ ನೀಡಿದ್ದಾರೆ. ಅದು ಕೇವಲ ಮೋದಿ ಹೆಸರಿಂದ ಅಂತ ನಾವು ಹೇಳೋಕ್ಕಾಗಲ್ಲ, ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ನೀವು ನೋಡ್ಬೋದು, ನಾನು ಲಿಸ್ಟ್ ಮಾಡಬೇಕಂತಿಲ್ಲ, ಅಂದರೂ 2-3 ನಾನು ಹೇಳ್ತೀನಿ. ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, IIT ತಂದಿರ್ಬೋದು, ಅದು ಅಷ್ಟು ಈಸಿ ಅಲ್ಲ. ಅಲ್ಲಿ ಹೋಗಿ ಪಾರ್ಲಿಮೆಂಟ್ನಾಗ ವಾಯ್ಸ್ ರೇಸ್ ಮಾಡಬೇಕಂದ್ರೆ it's not an easy work. ಅದು ಅಷ್ಟೆಲ್ಲ ಮಾಡಿ ಅವರು ತೊಗೊಂಡು ಬಂದಿದ್ದಾರೆ. ಆಮೇಲೆ ಏರ್ಪೋರ್ಟಿಗೆಲ್ಲ ಎಷ್ಟು ಫ್ರೀಕ್ವೆಂಟ್ ಫ್ಲೈಟ್ಸ್ ಆಗ್ಯಾವ, ನಮಗೆ ಇಷ್ಟೆಲ್ಲ ಹೆಲ್ಪ್ ಆಗ್ಯದ. ಫ್ರಮ್ ಬ್ಯಾಂಗ್ಳೂರ್ ಟು ಹುಬ್ಳಿ ಆಯ್ತು, ಈಗ ಡೈರೆಕ್ಟ್ ಡೆಲ್ಲಿಗೂ ಫ್ಲೈಟ್ ಅವ ನಮಗೀಗ. ಸೊ ಆ ಥರ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ನಾವು ಎಲ್ಲ ಹಳ್ಳಿಗೆ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲೂ ನಮಗೆ ರೆಸ್ಪಾನ್ಸ್ ಎಲ್ಲ ಚಲೋ ಅದ. ಸೊ ಎಲ್ರೂ ಈಕ್ವಲ್ ಆಗಿ ಟ್ರೀಟ್ ಮಾಡೋ ಸರಳ ವ್ಯಕ್ತಿತ್ವ ಇರೋ ನಮ್ಮ ಅಪ್ಪಾಜಿಯವರು. ಸೊ ಅಂಥವರು ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರೋ ಅಂಥ ಮನುಷ್ಯ ನಮಗೆ ಈ ಹುಬ್ಳಿ ಧಾರವಾಡಿಗೆ ಇನ್ನೊಂದು ಸರ್ತಿ ನೀವು ಆಯ್ಕೆ ಮಾಡಿ ತರಬೇಕು ಅಂತ ನಾನು ಎಲ್ರಿಗೂ ಕೇಳ್ಕೊತೀನಿ. ಸೊ ನಮ್ಮ ಮನೆಯವ್ರಿಗೆ ಮತ್ತು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ತುಂಬ ಖುಷಿ ಮತ್ತು ಹೆಮ್ಮೆ ಇದೆ. ನೀವು ಈಗೆಲ್ಲ ಹೆಂಗೆ ಟ್ರೆಂಡ್ ಎಬ್ಸ್ಯಾರ ಅಂತಂದ್ರೆ ಜಾತಿ ಟ್ರೆಂಡ್ ಎಬ್ಬಿಸ್ಬಿಟ್ಟಾರ್ರಿ. ಈಗ ಮೋದಿ ಅವ್ರನ್ನ ನೋಡಿದಾಗ ನೀವು ಜಾತಿ ನೋಡ್ತೀರೇನ್ರಿ? ಇಲ್ಲ. ಆದ್ರೆ ದೇಶ ಮೋದಿಯವ್ರ ಕೈಯಾಗ ಸುರಕ್ಷಿತ ಅದ ಅಂತ ಎಲ್ರಿಗೂ ಭಾಳ ಜನ ಕನಿಸ್ತದ್ರಿ. ಹಂಗೆ ನಾವು ಇಲ್ಲಿ ಹುಬ್ಳಿ ಧಾರವಾಡ ಕೇಸ್ ಬಂದಾಗ ನಾವು ವ್ಯಕ್ತಿನ ನೋಡಿ, ಅವ್ರ ಕೆಲಸ ನೋಡಿ, ಅವ್ರ ಕ್ಯಾರೆಕ್ಟರ್ ನೋಡಿ ನಾವು ಅವ್ರಿಗೆ ವೋಟ್ ಕೊಡೋಣ, ಅವ್ರಿಗೆ ಸಹಕಾರ ಮಾಡೋಣ. ಇನ್ನೊಂದು ಸರಿ ಗೆಲ್ಲಿಸ್ಕೊಡ್ರಿ, ಇನ್ನೂ ಭಾಳ ಡೆವಲಪ್ಮೆಂಟ್ ಆಗ್ತದೆ ಹುಬ್ಳಿ ಧಾರವಾಡನಾಗ. ಹಂಗೆ ದೇಶಕ್ಕೂ Modi is a must requirement ಇನ್ನೂ ಭಾಳ ಆಗ್ತದೆ. ಅವ್ರ ಮ್ಯಾನಿಫೆಸ್ಟೋ ಒಳಗೂ ಸಾಕಷ್ಟು ಮೆನ್ಷನ್ ಮಾಡ್ಯಾರ, ಬುಲೆಟ್ ಟ್ರೈನ್ ಆಗಲಿ ಮತ್ತೊಂದಾಗಲಿ ಎಷ್ಟಕ್ಕೊಂದೆಲ್ಲ ಮೆನ್ಷನ್ ಮಾಡ್ಯಾರ. ಸೊ ಅದನ್ನು ಮಾಡಲಿಕ್ಕೆ ನಾವು ಅವ್ರಿಗೆ ಸಹಕಾರ ಕೊಡೋಣ, ಅವ್ರಿಗೆಲ್ಲ ನಾವು ಬೆಂಬಲ ಕೊಡೋಣ, ಹೆಚ್ಚಿನ ಇದರ ಸಂಖ್ಯೆ ಒಳಗೆ ಬಂದು ಅವ್ರಿಗೆ ಬೆಂಬಲ ಕೊಡೋಣ ಅಂತ. ಅವ್ರ ಬಗ್ಗೆ ಏನು ಜಾಸ್ತಿ ಕಮೆಂಟ್ ಮಾಡ್ಲಿಕ್ಕೆ ಆಗಂಗಿಲ್ಲ ರೀ, ಅದು ಜನನೂ ಉತ್ತರ ಕೊಡ್ತಾರೆ. ಬಟ್ ಅವರು ಅವ್ರದ್ದು ಎಷ್ಟದ ಅಷ್ಟು ಅವ್ರು ಮಾಡಿದ್ರೆ it's better. ಅಂದ್ರೆ ಸುಮ್ಮನೆ ಮಾತಾಡಿ ಅವರು ಕೆಟ್ಟಾಗೋದು ಯಾಕಂತ. Let's wait. ನನಗೇನು ಅನ್ನಿಸ್ತದ ಅಂತಂದ್ರೆ ಸ್ವಾಮೀಜಿ ಅವರು ಪೀಠ ಅದನ್ನು ನೋಡ್ಕೊಂಡು ಇರಬೇಕಾಗಿತ್ತು. ಬಟ್ ಅವ್ರು ಬಂದಾರ ಅಂತಂದ್ರೆ ಓಕೆ, ಜನ ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ. ಇನ್ನು ನಮ್ಗೆ ಈ ಸರ್ತಿ ಜಾಸ್ತಿ ಮೆಜಾರಿಟಿ ಬರೋದು ನಿರೀಕ್ಷೆ ಅದ. We will wait and see. ಭೇದ ಭಾವ ಮಾಡ್ದವ್ರ ಅಲ್ಲ ನಾವು, ಆ ಥರ ನೋಡೇ ಇಲ್ಲ. ಈಗ ನಮ್ಮ ಮನ್ಯಾಗ ಡ್ರೈವರ್ ಎಲ್ಲರೂ ಬೇರೆಯವ್ರು ಇದ್ದಾರೆ ರೀ, ಕೆಲಸದವರೆಲ್ಲ ಬೇರೆ ಇದ್ದಾರೆ. ನಾವು ಜಾತಿ ನೋಡಿ ತೊಗೋತೀವಾ? ಇಲ್ಲ. ಈಗ ಕಾರ್ ಓಡಿಸ್ಬೇಕಂತಂದ್ರೆ ಡ್ರೈವರ್ ಚಲೋ ಇರ್ಬೇಕಂತ ನೋಡಬೇಕು, ಯಾವ ಜಾತಿಯವ್ರು ಅಂತಂದು ನೋಡ್ಲಿಕ್ಕೆ ಬರಲ್ಲ. ಹಂಗೆ ಇದು ಹಂಗೆ ರೀ, ಪಾಲಿಟಿಕ್ಸು ಹಂಗೆ ಅಲ್ಲ. ಈಗ ನಾವು ಜನಕ್ಕೆ ದೇಶಕ್ಕೆ ಯಾರು ಚಲೋ ಕೆಲಸ ಮಾಡ್ತಾರೆ ಅವ್ರು ನೋಡಿ ಕೊಡ್ಬೇಕು ಹೊರತಾಗಿ ಈ ಥರ ಜಾತಿ ನೋಡಿ ಕೊಡೋದು ಅಲ್ಲೇ ಅಲ್ಲ. ಇದು ಮೆಂಟಾಲಿಟಿ ಚೇಂಜ್ ಆಗಬೇಕು ಯೂತ್ ಒಳಗಾತು, ಮತ್ತು ಬೇರೆಯವರು ಇಡೀ ಇಂಡಿಯಾ ಒಳಗಾತು ಇದು ಮತ್ತು ಕರ್ನಾಟಕ ಒಳಗಾತು ಈ ಮೆಂಟಾಲಿಟಿ ಫಸ್ಟ್ ಚೇಂಜ್ ಆಗಬೇಕು. ಇದನ್ನು ಸ್ಪ್ರೆಡ್ ಮಾಡಬಾರ್ದು ಅಂತ ನನ್ಗೆ ಅನ್ನಿಸ್ತದೆ ರೀ. ಇದು ಡಿಸ್ಕಷನ್ ಅಲ್ಲೇ ಅಲ್ಲ ಆ್ಯಕ್ಚುಲಿ, ಬಟ್ ಅವ್ರು ಮಾಡ್ಲಿಕತ್ತಾರಂದ್ರೆ ಅವ್ರ ಮೆಂಟಾಲಿಟಿ ಸಣ್ಣದದ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ.